ಈ ಗಣೇಶನ ಅತ್ಯಾಧುನಿಕ ಮೂರ್ತಿಯು ಮೂರು ಆಯಾಮದ ಸಾಂಕೇತಿಕ ಅರ್ಥಗಳನ್ನು ಹೊಂದಿರುವ ಒಂದು ಚಿತ್ರಣವಾಗಿದೆ. ಇದರಲ್ಲಿ ಆಧ್ಯಾತ್ಮಿಕ ಜೀವನದ ಪರಲೋಕ ಯಾತ್ರೆಯ ವಿವರಗಳಿವೆ. ಪ್ರಾಣಿಯ ಹಂತದಿಂದ ಆರಂಭಿಸಿ ಆನಂದದ ಹಂತವನ್ನೂ ಮೀರುವ ಚಿತ್ರಣವಿದೆ. ಗಣೇಶನಿಂದ ಕಲಿಯಬಹುದಾದ ಕೆಲವು ಗಹನವಾದ ಅತಿ ಸುಂದರವಾದ ಆಧ್ಯಾತ್ಮಿಕ ಸಂದೇಶಗಳಿವೆ. ಈ ಸಂದೇಶಗಳು ಸಾರ್ವತ್ರಿಕವಾಗಿ ಇಡೀ ವಿಶ್ವಕ್ಕೆ ಅನ್ವಯಿಸಬಲ್ಲದಾಗಿವೆ. ನಾನು ಇದನ್ನು ನಿಮ್ಮೊಡನೆ ಹಂಚಿಕೊಳ್ಳುತ್ತೇನೆ. ನೀವು ಗಣೇಶನ ಮೂರ್ತಿಯನ್ನು ನೋಡಿದಾಗ ನೀವು ಧಾರ್ಮಿಕರಾಗಿರಲಿ ಇಲ್ಲದಿರಲಿ ಅಗಾಧವಾದ ಸಂತೋಷ ಮತ್ತು ಆನಂದಗಳನ್ನು ಅನುಭವಿಸಬಹುದು. ಮೂರ್ತಿಯನ್ನು ನೋಡಿದಾಗ ನಿಮ್ಮ ಮುಖದಲ್ಲಿ ಮಂದಹಾಸ ಸ್ವಾಭಾವಿಕವಾಗಿ ಮೂಡುತ್ತದೆ. ಅದೇ ಗಣೇಶನ ಮೊದಲ ಸಂದೇಶ, ಸಂತೋಷದಿಂದಿರಿ. ಸಂತೋಷದಿಂದಿದ್ದಾಗಲೇ ದೇವರ ಕೃಪೆ ನಿಮ್ಮೆಡೆಗೆ ಆಕರ್ಷಿತವಾಗುತ್ತದೆ. ನೀವು ಕಲ್ಪಿಸಿಕೊಳ್ಳಬಲ್ಲಿರಾ? ನೀವು ದುಃಖಿತರಾಗಿದ್ದರೆ ದೇವರು ನಿಮ್ಮೊಡನೆ ಬಾಂಧವ್ಯದ ಸಂವಹನ ನಡೆಸಬಲ್ಲನೇ? ಮತ್ತು ಅವನು ಕೃಪೆಯ ಧಾರೆಯನ್ನೇ ಹರಿಸಿದರೂ ನಿಮಗೆ ಅದನ್ನು ಪಡೆದುಕೊಂಡು ಅದರೊಡನೆ ಒಂದಾಗಲು ಸಾಧ್ಯವೇ? ಇಲ್ಲ. ಆದ್ದರಿಂದ ದೇವರು ಏನನ್ನಾದರೂ ನಮಗೆ ನೀಡಬೇಕಾದರೆ ನಾವು ಖಂಡಿತ ಒಂದು ಸಂತೋಷದ ಸ್ಥಿತಿಯಲ್ಲಿ ಇರಬೇಕು. ನೀವು ಗಣೇಶನ ಕಡೆ ನೋಡಿದಾಗ ಅವನಿಂದ ಸಂತೋಷ ಹೊರಹೊಮ್ಮುತ್ತಿರುವುದರ ಅನುಭವ ನಿಮಗಾಗುತ್ತದೆ. ನಾವು ಅವನ ಜೀವನದಿಂದ ಕಲಿಯಬಹುದಾದ ಪಾಠಗಳೆಂದರೆ, ಅವನಿಗೆ ದೊಡ್ಡ ಕಿವಿಗಳು ಮತ್ತು ಸಣ್ಣ ಬಾಯಿ ಇದೆ. ಅವೂ ಕೂಡ ಮಹತ್ವವಾದುದನ್ನು ಹೇಳುತ್ತವೆ. ಹೆಚ್ಚಾಗಿ ಕೇಳಿಸಿಕೊಳ್ಳಿ ಮತ್ತು ಕಡಿಮೆ ಮಾತನಾಡಿ. ಆತ ಇನ್ನಾವುದರ ಸೂಚನೆಗಳನ್ನು ನೀಡುತ್ತಾನೆ? ಅವನಿಗೆ ಒಂದು ಪ್ರಾಣಿಯ ಆನೆಯ ಮುಖವಿದೆ, ಮನುಷ್ಯ ದೇಹವಿದೆ ಮತ್ತು ದೈವಿಕವಾದ ಕಾರ್ಯವಿದೆ. ಅದು ಆಧ್ಯಾತ್ಮದಲ್ಲಿ ಸಾಗುವ ಪಯಣವಲ್ಲವೇ? ಅಲ್ಲಿ ನಾವು ನಮ್ಮ ಸ್ವಭಾವದಲ್ಲಿರುವ ಪಶುತ್ವದ ಹಂತದಿಂದ ಮಾನವ ಹಂತಕ್ಕೆ, ನಂತರ ದೈವೀ ಹಂತಕ್ಕೆ ಸಾಗುತ್ತೇವೆ. ಅತಿ ಕುಶಲತೆಯಿಂದ ಚಿತ್ರಿಸಲ್ಪಟ್ಟಿರುವ ಕೆತ್ತಿರುವ ಮೂರು ಆಯಾಮಗಳ ಗಣೇಶನ ಮೂರ್ತಿಯು ಆಧ್ಯಾತ್ಮಿಕ ಯಾತ್ರೆ ಮತ್ತು ಪರಲೋಕದ ಯಾತ್ರೆಯನ್ನು ಸೂಚಿಸುತ್ತದೆ. ಇದು ಪಶುತ್ವದ ಹಂತದಿಂದ ಆರಂಭಿಸಿ ಆನಂದವನ್ನೂ ಮೀರಿದ ಹಂತಗಳಿಗೆ ಸಾಗುತ್ತದೆ. ಆನಂದವನ್ನು ಮೀರಿದ ಹಂತವನ್ನು ಹೇಗೆ ಚಿತ್ರಿಸುವುದು? ಅಲ್ಲಿ ವ್ಯಕ್ತಿಗತ ಪ್ರಜ್ಞೆಯೂ ಕೂಡ ಆನಂದವಿಲ್ಲದ ಸ್ಥಿತಿಯೊಡನೆ ಸ್ಪಂದಿಸಲು ಇರುವುದಿಲ್ಲ. ನಮ್ಮೊಡನೆ ಪಶುತ್ವದ ಸಹಜವಾದ ರಕ್ಷಣಾ ಪ್ರವೃತ್ತಿಗಳು ಇವೆ. ಅವು ನಮಗೆ ಪ್ರಾಣಿ ಸಂಕುಲದ ಭಾಗವಾಗಿ ಭೌತಿಕ ದೇಹದೊಳಗೆ ಜೀವನ ನಡೆಸುವುದಕ್ಕೆ ಅಗತ್ಯವಾಗಿವೆ. ಪ್ರೀತಿಸುವ, ಸ್ವೀಕರಿಸುವ, ಅರ್ಥ ಮಾಡಿಕೊಳ್ಳುವ ಮತ್ತು ಕ್ಷಮಿಸುವ ಗುಣಗಳನ್ನು ಬೆಳೆಸಿಕೊಳ್ಳುವುದರಿಂದ ನಾವು ನಮ್ಮ ಕೆಳಹಂತದ ಮೂಲ ಪ್ರವೃತ್ತಿಗಳನ್ನೂ ಮೀರಿ ಮನುಷ್ಯರಾಗುತ್ತೇವೆ. ಯಾತ್ರೆ ಮುಂದುವರೆದಂತೆ ನಮ್ಮ ಅಸ್ತಿತ್ವವು ನಿಧಾನವಾಗಿ ದೈವಿಕವಾಗುತ್ತದೆ. ಇದರಿಂದ ನಮ್ಮ ಮಾನುಷ ಗುಣಗಳನ್ನು ಮೀರಲು ಸಾಧ್ಯವಾಗುತ್ತದೆ. ನಂತರ ಸಕಲ ಅಸ್ತಿತ್ವದ ಮೂಲದೊಡನೆ ಒಂದಾಗಲು ಸಾಧ್ಯವಾಗುತ್ತದೆ.
ಆ ಸ್ಥಿತಿಯಲ್ಲಿ ಪಶುತ್ವ, ಮಾನುಷ ಮತ್ತು ದೈವೀ ಗುಣಗಳು ಒಟ್ಟಾಗಿ ದಿವ್ಯ ವ್ಯಕ್ತಿತ್ವವಾಗುತ್ತದೆ. ಗಣೇಶ ಈ ಯಾತ್ರೆಯನ್ನು ಸೂಚಿಸುತ್ತಾನೆ. ಅವನು ನಮ್ಮೆಲ್ಲರಿಗಿರುವ ಈ ಸಾಧ್ಯತೆಯನ್ನು ಪ್ರತಿನಿಧಿಸುತ್ತಾನೆ. ಈಗ ಇಲಿಯ ವಿಷಯಕ್ಕೆ ಬರೋಣ. ಗಣೇಶನಂತಹ ದೊಡ್ಡ ವ್ಯಕ್ತಿ ಒಂದು ಸಣ್ಣ ಇಲಿಯ ಮೇಲೇಕೆ ಸವಾರಿ ಮಾಡಬೇಕು? ಇಲ್ಲಿ ಅವನು ಕಲಿಸುವ ಪಾಠ ಜೀವನ ವಿಕಾಸದ ಅತ್ಯಂತ ಮೂಲಭೂತವಾದ ತತ್ವವಾಗಿದೆ. ಅದು ಪ್ರಗತಿಯ ಜೀವನವಾಗಿದೆ. ನಮ್ಮ ಯಾತ್ರೆ ಸಂಪೂರ್ಣವಾಗಿ ಪ್ರಜ್ಞೆಯ ವಿಕಾಸದ ಕುರಿತಾಗಿದೆ ಮತ್ತು ಅದಕ್ಕೆ ನಮ್ಮ ಸೂಕ್ಷ್ಮ ದೇಹಗಳನ್ನು ಪರಿಶುದ್ಧಗೊಳಿಸಿ ಸಂಸ್ಕರಿಸುವ ಅವಶ್ಯಕತೆ ಇದೆ. ಸೂಕ್ಷ್ಮ ದೇಹಗಳೆಂದರೆ ಚಿತ್, ಮನಸ್ಸು, ಬುದ್ಧಿ ಮತ್ತು ಅಹಂಕಾರ. ಅಹಂಕಾರ, ವಿಶೇಷವಾಗಿ ನಮ್ಮ ಅಹಂಕಾರ ಪರಿಷ್ಕೃತಗೊಂಡು ವಿನಮ್ರತೆ, ಮುಗ್ಧತೆ, ಸರಳತೆ ಮತ್ತು ಪರಿಶುದ್ಧತೆ ಇವುಗಳು ನಮ್ಮ ನಡೆನುಡಿಯಲ್ಲಿ ಹೊರಹೊಮ್ಮುತ್ತವೆ. ಏಕೆಂದರೆ ಆಗ ನಾವು ಅತಿ ಸೂಕ್ಷ್ಮವಾದ ಆಧ್ಯಾತ್ಮಿಕ ಸ್ಥಿತಿಗಳನ್ನು ಬಾಹ್ಯ ಜಗತ್ತಿನಲ್ಲಿ ಹರಡಲು ಸಮರ್ಥರಾಗುತ್ತೇವೆ. ಗಣೇಶನ ಮೂರ್ತಿಯು ಇದನ್ನು ಅತಿ ಸುಂದರವಾಗಿ, ಅತಿ ಸರಳವಾಗಿ ತೋರಿಸುತ್ತದೆ. ನಾವು ಅಹಂಕಾರವನ್ನೆಷ್ಟು ಹಗುರವಾಗಿಸಬೇಕೆಂದರೆ, ಎಷ್ಟು ಸಂಸ್ಕರಿಸಬೇಕೆಂದರೆ ಒಂದು ಇಲಿಗೂ ಕೂಡ ನಮ್ಮನ್ನು ಹೊತ್ತೊಯ್ಯಲು ಸಾಧ್ಯವಾಗಬೇಕು. ಅವನು ಆ ನಿರಾತಂಕವಾದ, ಸಂತೋಷಪೂರ್ಣವಾದ ಶರಣಾಗತಿಯ ಸ್ಥಿತಿಯನ್ನು ಪ್ರತಿನಿಧಿಸುತ್ತಾನೆ. ಅಂತಹ ಸ್ಥಿತಿಯಲ್ಲಿ ಅಹಂಕಾರ ಹೆಚ್ಚು ಹಗುರವಾಗಿ ಸಾರ್ವತ್ರಿಕವಾದ ಮತ್ತು ದೈವಿಕವಾದ ಉದ್ದೇಶಕ್ಕಾಗಿ ಬಳಸಲ್ಪಡುತ್ತದೆ. ಹೀಗೆ ನಾವು ಆನಂದದಿಂದ ಸಂತೋಷಭರಿತರಾಗುತ್ತಾ ಪಶುತ್ವ, ಮಾನುಷ ಹಾಗೂ ದೈವೀ ಗುಣಗಳ ಇಲಿಯ ಸಮ್ಮೇಳನವಾಗುತ್ತೇವೆ. ಒಂದು ಪರಿಶುದ್ಧವಾದ ಮತ್ತು ವಿನಮ್ರವಾದ ಅಹಂಕಾರದ ಹಗುರತೆ, ಎಂತಹ ಸಂಯೋಜನೆ! ಗಣೇಶನನ್ನು ಎಲ್ಲರೂ ಪ್ರೀತಿಸುವುದರಲ್ಲಿ ಆಶ್ಚರ್ಯವೇನಿಲ್ಲ.